ನಮಸ್ಕಾರ ಸ್ನೇಹಿತರೆ, ಮಹಾಲಯ ಅಮಾವಾಸ್ಯೆ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಯಂಕರ ಸೂರ್ಯಗ್ರಹಣ ಇದೆ. ಭಯಂಕರ ಸೂರ್ಯಗ್ರಹಣದ ದಿನ ಯಾವ ಯಾವ ರಾಶಿಗಳಿಗೆ ಗಂಡಾಂತರವಿದೆ ಎನ್ನುವ ಮಾಹಿತಿಯನ್ನು ತಿಳಿಯುವುದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಹಾಲಯ ಅಮಾವಾಸ್ಯೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕ, ಮುಹೂರ್ತ, ಪೂಜೆ ವಿಧಿಗಳು ಮತ್ತು ಪಿತೃಪಕ್ಷ ಅಮಾವಾಸ್ಯೆಯ ಮಹತ್ವ ನೀವು ತಿಳಿದುಕೊಳ್ಳಲೇಬೇಕು. ಸ್ನೇಹಿತರೆ, ಮಹಾಲಯ ಅಮಾವಾಸ್ಯೆಯು ಭಾರತದಾದ್ಯಂತ ನವರಾತ್ರಿ ಆಚರಣೆಗಳ ಪ್ರಾರಂಭವನ್ನು ಸೂಚಿಸುತ್ತದೆ ಮತ್ತು ಹಿಂದೂಗಳು ತಮ್ಮ ಪೂರ್ವಜರನ್ನು ಆಚರಣೆಗಳ ಮೂಲಕ ಗೌರವಿಸುವ ಹದಿನಾರು ದಿನಗಳ ಅವಧಿಯ ಶ್ರಾದ್ದ ಅಥವಾ ಪಿತೃಪಕ್ಷದ ಮುಕ್ತಾಯವನ್ನು ಸೂಚಿಸುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಹಾಲಯ ಅಮಾವಾಸ್ಯೆ ಅಕ್ಟೋಬರ್ ಎರಡರಂದು ಆಚರಿಸಲಾಗುತ್ತದೆ. ಈ ದಿನವು ಹಿಂದೂಗಳಿಗೆ ವಿಶೇಷವಾಗಿ ಮಹತ್ವವಾಗಿದೆ, ಏಕೆಂದರೆ ಈ ದಿನ ಪೂರ್ವಜರಿಗೆ ಗೌರವ ಸಲ್ಲಿಸಲು ಅಂತಿಮ ಅವಕಾಶವನ್ನು ಒದಗಿಸುತ್ತದೆ ಮತ್ತು ದುರ್ಗಾ ಪೂಜೆ ಸೇರಿದಂತೆ ಸಂತೋಷದಾಯಕ ನವರಾತ್ರಿ ಉತ್ಸವಗಳ ಪ್ರಾರಂಭವನ್ನು ಸೂಚಿಸುತ್ತದೆ. ಇದು ಕೆಟ್ಟದರ ವಿರುದ್ಧ ಒಳ್ಳೆಯ ವಿಜಯ ಹಾಗೂ ಸತ್ಯ ಮತ್ತು ಧೈರ್ಯದ ಶಕ್ತಿಯ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಪಿತೃಪಕ್ಷದ ಅಂತ್ಯ ಮತ್ತು ನವರಾತ್ರಿ ಆರಂಭವನ್ನು ಸೂಚಿಸುವ ಮಹಾಲಯ ಅಮಾವಾಸ್ಯೆಯನ್ನು ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಚರಿಸಲಾಗುವುದು. ಅಶ್ವಿನ್ ಮಾಸದ ಅಮಾವಾಸ್ಯೆ ತಿಥಿಯು ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾತ್ರಿ ಒಂಬತ್ತು ಮೂವತ್ತೆಂಟಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಹತ್ತೊಂಬತ್ತಕ್ಕೆ ಮುಕ್ತಾಯವಾಗುತ್ತದೆ. ಸೂರ್ಯೋದಯ ದಿನಾಂಕವನ್ನು ಅನುಸರಿಸುವ ವೈದಿಕ ಸಂಪ್ರದಾಯದಂತೆ ಅಕ್ಟೋಬರ್ ಎರಡರಂದು ಮಹಾಲಯ ಅಮಾವಾಸ್ಯೆಯನ್ನು ಆಚರಿಸಲಾಗುವುದು. ಮಹಾಲಯ ಅಮಾವಾಸ್ಯೆಯ ಮಹತ್ವವೆಂದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಅಗಲಿರುವ ಆತ್ಮಗಳು ಸ್ವರ್ಗ ಮತ್ತು ಭೂಮಿಯ ನಡುವಿನ ಕ್ಷೇತ್ರವಾದ ಪಿತೃಲೋಕದಲ್ಲಿ ವಾಸಿಸುತ್ತವೆ. ಪಿತೃಲೋಕದ ಸಮಯದಲ್ಲಿ ಈ ಆತ್ಮಗಳು ತಮ್ಮ ಪೂರ್ವಜರಿಗೆ ಗೌರವ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಆಚರಣೆಯನ್ನು ಮಾಡುವ ತಮ್ಮ ವಂಶಸ್ಥರನ್ನು ಭೇಟಿ ಮಾಡುತ್ತಾರೆ ಎಂದು ನಂಬಲಾಗಿದೆ. ಈ ಆಚರಣೆಗಳು ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆಯಂದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಆತ್ಮಗಳಿಗೆ ಶಾಂತಿ ಹಾಗೂ ಮೋಕ್ಷವನ್ನು ಪಡೆಯಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ದುರ್ಗಾದೇವಿಯ ವಿಗ್ರಹವನ್ನು ರಚಿಸುವ ಕುಶಲಕರ್ಮಿಗಳಿಗೆ ಮಹಾಲಯ ಅಮಾವಾಸ್ಯೆ ಕೂಡ ಮುಖ್ಯವಾಗಿದೆ. ಕುಶಲಕರ್ಮಿಗಳು ದೇವರ ಕಣ್ಣುಗಳನ್ನು ಚಿತ್ರಿಸುವ ಮೂಲಕ ಅಂತಿಮ ಸ್ಪರ್ಶವನ್ನು ನೀಡುವ ವಿಶೇಷ ಆಚರಣೆ ನಡೆಯುತ್ತದೆ. ಇದು ವಿಗ್ರಹದ ಪೂರ್ಣಗೊಂಡ ಸಂಕೇತವಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನವರಾತ್ರಿ ಆಚರಣೆಗಳು ನೋಡುವುದಾದರೆ, ಮಹಾಲಯ ಅಮಾವಾಸ್ಯೆಯ ನಂತರ ಒಂಬತ್ತು ದಿನಗಳ ನವರಾತ್ರಿ ಉತ್ಸವ ಪ್ರಾರಂಭವಾಗುತ್ತದೆ. ಇದು ದುರ್ಗಾದೇವಿಯ ಭೂಮಿಗೆ ಆಗಮನವನ್ನು ಆಚರಿಸಲಾಗುವುದು. ಭಕ್ತರು ಅವಳ ಮೂರ್ತಿಗಳನ್ನು ಪಂಡಲ್ಗಳಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಮತ್ತು ಹಬ್ಬದ ಉದ್ದಕ್ಕೂ ಅವಳನ್ನು ಬಹಳ ಭಕ್ತಿ, ಸಂತೋಷ ಮತ್ತು ಉತ್ಸಾಹದಿಂದ ಪೂಜಿಸುತ್ತಾರೆ. ಈ ದಿನದಂದು ತರ್ಪಣ ಮತ್ತು ಪಿಂಡದಾನವು ಪೂರ್ವಜರಿಗೆ ಮೋಕ್ಷವನ್ನು ನೀಡುತ್ತದೆ ಮತ್ತು ಅವರ ಆತ್ಮಗಳಿಗೆ ತೃಪ್ತಿ ನೀಡುತ್ತದೆ ಎನ್ನುವ ನಂಬಿಕೆ ಇದೆ.
ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಹಾಲಯ ಅಮಾವಾಸ್ಯೆ ದಿನ ಗ್ರಹಣ ಇದೆ. ಮಹಾಲಯ ಅಮಾವಾಸ್ಯೆನ ಆಚರಣೆ ಮಾಡಬೇಕಾ ಅಥವಾ ಗ್ರಹಣವನ್ನು ಆಚರಣೆ ಮಾಡಬೇಕಂತ ಕೆಲವರಲ್ಲಿ ಪ್ರಶ್ನೆ ಇದೆ. ಹಾಗೂ ಯಾವ ರಾಶಿಗೆ ಗಂಡಾಂತರ ಇದೆ ಮತ್ತು ಯಾವ ರಾಶಿಗೆ ಶುಭ ಫಲ ಇದೆ ಅಂತಂದು ನೋಡುವುದಾದರೆ ಅವರವರ ಮನಸ್ಸಿನ ಭಾವನೆಗಳಿಗೆ ಬಿಟ್ಟಿದ್ದು. ಯಾಕಂದರೆ ಸೂರ್ಯಗ್ರಹಣ ನಮ್ಮ ಭಾರತ ದೇಶದಲ್ಲಿ ಗೋಚರವಾಗುವುದಿಲ್ಲ. ತಪ್ಪು ತಪ್ಪಾಗಿ ತಿಳ್ಕೊಂಡು ಆಚಾರಗಳನ್ನು ಮಾಡೋಕೆ ಹೋಗಬೇಡಿ. ಸರಿಯಾದ ರೀತಿಯಲ್ಲಿ ವಿಚಾರಗಳನ್ನು ತಿಳ್ಕೊಂಡು ಆಚರಣೆ ಮಾಡಿ. ಈ ಸೂರ್ಯಗ್ರಹಣದಿಂದ ನಮ್ಮ ಭಾರತದ ಮೇಲೆ ಯಾವ ಪರಿಣಾಮವೂ ಆಗುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮಗೆ ಯಾರಿಗೆ ಸೂಕ್ತ ಅನಿಸುತ್ತೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ.